ಹ್ಮ್ ಹೇಗೆ ಹೇಗೆ?
ಕೇಳ್ತಾ ಇದ್ದೆ. ಅವರಲ್ಲಿ ಮಾತಾಡ್ತಿದ್ರು.
ಹ
ಯಾಕೋ ಒಂದು ಕಿವಿ ಕೇಳಿದ್ರೆ ಸರಿ ಆಗೋದಿಲ್ಲ ಹೇಳಿ ಎರಡು ಕಿವಿಯನ್ನು ಹೀಗೆ ಮಾಡಿ.
ಹ ಹ
ಅಯ್ಯೋ, ಯಾಕೆ?
ನೀ ನೀ ಕೇಳುವುದು ಎಲ್ಲೇ ನೀನು?
ಓ, ಇಲ್ಲಿ
ಮತ್ತೆ ಕಿವಿ ಕೊಟ್ಟೆ.
ಹೀಗೆ ಕೇಳಿದೆ, ಅಲ್ಲಿ ಮೂವರಿದ್ರಪ್ಪ, ಮೂರು ಜನ ಇದ್ರು.
ಹ ಮೂರ ಯಾರೇ ಮೂವರು?
ಅದೇ ನಿನ್ನ ಗಂಡ ಆ ದಶರಥ ಇದ್ದ.
ಹ ಚಕ್ರವರ್ತಿಗಳ ಅವರು ಎಂತದದು? ದಶರಥ ಇದ್ದ.
ದಶರಥ ಮಹಾರಾಜರು ಅಯೋಧ್ಯ ಭೂಪತಿ ಅಲ್ಲಿದ್ರು.
ಪ್ರಭುಗಳು, ಭೂಪತಿಗಳು. ಹ್ಮ್ ಹ್ಮ್
ಅವರೊಟ್ಟಿಗೆ ಅವನ ಇದ್ದ ಈ ಗಡ್ಡ ಬಿಟ್ಟಿರ್ತಾನಲ್ಲ, ಬಿಳಿ ಗಡ್ಡ ಇಷ್ಟೂದ್ದಕ್ಕೆ, ಅದಂತ ಗುರುವೇ ನಿಮ್ಮ ಗುರು ಅನಿಷ್ಟ ಅಂತ.
ಬಿಳಿಗಡ್ಡೆ ಬೆಟ್ಟ. ಹೌದು, ಗುರುವೆ ಯಾವ ಅನಿಷ್ಟ ನೀನು ಅನಿಷ್ಟ ಬಾ. ವಸಿಷ್ಠರೇ ನಮ್ಮ ಕುಲಪುರೋಹಿತರು ಅವರು.
ಹಾ, ವಶಿಷ್ಠ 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 ವಶಿಷ್ಠ.
ವಸಿಷ್ಠರು ಮಹಾರಾಜರು ವಸಿಷ್ಠರು. ಹ್ಮ್ ಹ್ಮ್
ಮತ್ತೆ ಅವರೊಟ್ಟಿಗೆ ಇನ್ನೊಬ್ಬ ಇದ್ದ.
ಯಾರು ಯಾರ್ಯಾರು?
ಯಾರು? ಅದೇನೆ ಸುಮ್ಮ ಸುಮ್ಮನೆ ಮಾತಾಡ್ತಾ ಇರ್ತಾನಲ್ಲ ಮಂತ್ರಿ.
ಹ ಏ ಹೌದೇನೆ?
ಮಂತ್ರಿ
ಈ ಮಂತ್ರಿಗಳೆಲ್ಲ ಸುಮ್ ಸುಮ್ನೆ ಮಾತಾಡುವುದೇನೆ? ಈ ಮಂತ್ರಿಗಳೆಲ್ಲ ಸುಮ್ ಸುಮ್ನೆ ಮಾತಾಡುವುದು.
ಅವರು ಸುಮ್ಮನೆ ಇದ್ರು ಇವ್ರು ಬಿಡೋದಿಲ್ವೇ?
ಮಾತಾಡಿ ಮಾತಾಡಿ.